ಬಾಂಧವರೇ, prajwal revanna ಖೈದಿಯಾಗಿ ಜೈಲು ಸೇರಿದ್ದಾಗಿದೆ. ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಪಡ್ತಾ ಇದ್ದಾರೆ prajwal revanna. ನೀವಿನ್ನೂ Media Box channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಸ್ಟೋರಿಯನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. prajwal revanna ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ಕೈದಿ ಸಂಖ್ಯೆ 15528 ಪಡ್ಕೊಂಡಿದ್ದಾರೆ. ಕಾರಾಗೃಹ ನಿಯಮಗಳ ಪ್ರಕಾರ ಸಜಾಬಂದಿ ಕಡ್ಡಾಯವಾಗಿ ದಿನಕ್ಕೆ 8 ಗಂಟೆ ಕೆಲಸ ಮಾಡಬೇಕು. ಹಾಗಾದ್ರೆ prajwal revanna ಏನೆಲ್ಲ ಕೆಲಸಗಳನ್ನ ಮಾಡಬೇಕಾಗತ್ತೆ, ಜೊತೆಗೆ ಜೈಲಿನ ಕೈದಿಗಳ ದಿನಚರಿ ಹೇಗಿರುತ್ತೆ, ಪ್ರಜ್ವಲ್ ರೇವಣ್ಣಗೇನಾದ್ರೂ ವಿಶೇಷವಾದಂಥ ಸವಲತ್ತುಗಳಿದೆಯಾ, ಯಾವ ಊಟವನ್ನ prajwal revanna ಮಾಡಬೇಕಾಗತ್ತೆ, ತಿಂಡಿಗೆ ಏನ್ ಕೊಡ್ತಾರೆ, ಕಾಫಿ ಟೀ ಕೊಡ್ತಾರಾ, ಜೊತೆಗೆ ಕೈದಿ ಅಂದ್ರೆ ಕೆಲಸ ಮಾಡಬೇಕಾಗತ್ತೆ, ದಿನಕ್ಕೆ ಕೆಲಸ ಮಾಡಿ ಅದಕ್ಕೆ ಸಂಬಳವನ್ನು ಕೂಡ ತಗೋಬೇಕಾಗತ್ತೆ. ಹಾಗಾದ್ರೆ prajwal revanna ಸಂಬಳ ಎಷ್ಟು? ಜೈಲಲ್ಲಿ ಕೈದಿಯಾಗಿ ಜೀವಾವಧಿ ಶಿಕ್ಷೆ ಇರೋದ್ರಿಂದ ವರ್ಷದಿಂದ ವರ್ಷಕ್ಕೆ ಹೈಕ್ ಆಗುತ್ತೆ. ಹೈಕ್ ಸಂಬಳ ಎಷ್ಟು ಸಿಗುತ್ತೆ? ಎಷ್ಟು ದಿನಕ್ಕೊಮ್ಮೆ ರೇವಣ್ಣ, ಭವಾನಿ ಇಲ್ಲ ದೇವೇಗೌಡರು ಬಂದು ಭೇಟಿಯಾಗಬಹುದು? ಅಂದ್ರೆ ಮನೆಯವರು ಆಪ್ತರ ಭೇಟಿಗೆ ಅವಕಾಶ ಇದೆ. ಸದ್ಯಕ್ಕೇನಾದ್ರೂ ವಿಶೇಷ ಸವಲತ್ತುಗಳಿದೆಯಾ? ಇದೆಲ್ಲವನ್ನ ನೋಡುವಂತ ಡೀಟೇಲ್ ವಿಡಿಯೋಗೆ ಸ್ವಾಗತ. prajwal revanna ಮಾಡಿದ ಪಾಪ ಕಾರ್ಯಕ್ಕೆ ಎಲ್ಲ ಸಾಕ್ಷಿಗಳು ಸಾಬೀತಾಗಿರೋದ್ರಿಂದ ಜೈಲು ಖೈದಿಯಾಗಿ ಜೈಲನ್ನ ಸೇರಿದ್ದಾರೆ. prajwal revanna ಇಲ್ಲಿ ನಿಯಮಗಳ ಪ್ರಕಾರ 8 ಗಂಟೆ ಕೆಲಸ ಮಾಡಲೇಬೇಕು. ಸಜಾಬಂದಿಗಳು ಕಡ್ಡಾಯವಾಗಿ ಕೆಲಸ ಮಾಡಬೇಕು. ದರ್ಶನ್ ಪ್ರಕರಣದಲ್ಲಿ ಅವರು ಟೀ ಕುಡಿತಾ ಬೇರೆ ಬೇರೆ ಕೈದಿಗಳ ಜೊತೆ ಮಾತಾಡ್ತಾ ಕೂತಿದ್ರು. ಅದಾದ ನಂತರ ತುಂಬಾ ಜೈಲ್ ನಿಯಮಗಳು ಕಠಿಣವಾಗಿದ್ದಾವೆ. ಇಲ್ಲಿ prajwal revanna ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಂತೆ ಬೇಕರಿ ಕೆಲಸ ಮಾಡಬೇಕು, ಗಾರ್ಡನ್ ತೋಟದ ಕೆಲಸ, ಇಲ್ಲಾಂದ್ರೆ ಹೈನುಗಾರಿಕೆ, ಇಲ್ಲಾಂದ್ರೆ ಮರಗೆಲಸ, ಸ್ವಚ್ಛತೆ ಕೆಲಸವನ್ನ ಕೂಡ ಮಾಡಬೇಕಾಗುತ್ತೆ. ಇವೆಲ್ಲವನ್ನ ಕಾಲ ಕಾಲಕ್ಕೆ ಬದಲಾಯಿಸಲಾಗುತ್ತೆ. ಇದರಲ್ಲಿ prajwal revanna ಯಾವುದಾದ್ರೂ ಒಂದು ಕೆಲಸವನ್ನ ಆಯ್ಕೆ ಮಾಡ್ಕೋಬಹುದು. ಒಂದು ಬೇಕರಿ ಕೆಲಸ, ಇಲ್ಲಾಂದ್ರೆ ತೋಟಗಾರಿಕೆ, ಗಾರ್ಡನ್ ಮೇಂಟೈನ್ ಮಾಡೋದು, ಇಲ್ಲ ಹೈನುಗಾರಿಕೆ, ಇಲ್ಲಾಂದ್ರೆ ಮರಗೆಲಸ, ಇದರಲ್ಲಿ ಒಂದನ್ನ ಆಯ್ಕೆ ಮಾಡ್ಕೋಬಹುದು. ಇನ್ನು prajwal revanna ದಿನಚರಿ ಹೇಗಿರುತ್ತೆ ಅಂದ್ರೆ, ಜೈಲಿನಲ್ಲಿ ಕೈದಿಗಳ ದಿನಚರಿ ಹೇಗಿರುತ್ತೆ ಅಂದ್ರೆ, ಕರ್ನಾಟಕದ ಕಾರಾಗೃಹಗಳಲ್ಲಿ, ವಿಶೇಷವಾಗಿ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ಕೈದಿಗಳ ದಿನಚರಿ ಕಟ್ಟುನಿಟ್ಟಾಗಿರುತ್ತೆ. prajwal revanna ಬೆಳಗ್ಗೆ 5:30ರಿಂದ 6 ಗಂಟೆ ಒಳಗೆ ಏಳಬೇಕು, ನಿತ್ಯ ಕರ್ಮಗಳನ್ನು ಮುಗಿಸ್ಕೋಬೇಕು, ಸ್ನಾನ ಶೌಚಾಲಯದ ಕೆಲಸಗಳಾಗಿರಬೇಕು. 6:30ರಿಂದ 7 ಉಪಹಾರದ ಸಮಯ. ಉಪಹಾರದಲ್ಲಿ ಏನನ್ನ ಕೊಡ್ತಾರೆ ಅಂತ ನೋಡೋದಾದ್ರೆ ಅವಲಕ್ಕಿ, ಉಪ್ಪಿಟ್ಟು, ಚಪಾತಿ ಅಥವಾ ರಾಗಿ ಮುದ್ದೆಯನ್ನು ಕೊಡ್ತಾರೆ. ಇನ್ನು 7:30ರಿಂದ 11:30 ಕೆಲಸದ ಸಮಯ ಆಗಿರುತ್ತೆ. ಕೈದಿಗಳಿಗೆ ನಿಗದಿಪಡಿಸಿದಂಥ ಕೆಲಸಗಳಾದ ತೋಟಗಾರಿಕೆ, ಬೇಕರಿ, ಅಡುಗೆ ಇತ್ಯಾದಿ ಕೆಲಸಗಳನ್ನು ಮಾಡಬೇಕಾಗತ್ತೆ. 12ರಿಂದ 1 ಊಟದ ಸಮಯ.
1:30ರಿಂದ 4:30 ಮತ್ತೆ ಕೆಲಸದ ಸಮಯ. ಇನ್ನು ಸಹಜವಾಗಿಯೇ ಊಟದ ಸಮಯದಲ್ಲಿ ಕೂಡ ಅನ್ನ, ಸಾರು, ರಾಗಿ ಮುದ್ದೆ, ಚಪಾತಿ ಈ ರೀತಿಯ ಆಹಾರಗಳನ್ನು ನೀಡ್ತಾರೆ. 5ರಿಂದ 6 ಸಂಜೆ ತಿಂಡಿಯ ಸಮಯ. ತಿಂಡಿಯ ಜೊತೆಗೆ ಇಲ್ಲಿ ಚಹಾ, ಕಾಫಿ, ಇಲ್ಲಾಂದ್ರೆ ಇವೆರಡರ ಜೊತೆಗೆ ಖಾರದ ತಿಂಡಿ ಅಥವಾ ಬಿಸ್ಕೆಟ್ ಅನ್ನು ಕೊಡ್ತಾರೆ. ಇನ್ನು 6:30ರಿಂದ 7 ಊಟದ ಸಮಯ. ಇಲ್ಲಿ ಕೂಡ ಚಪಾತಿ, ಮುದ್ದೆ, ಅನ್ನ, ಸಾರನ್ನು ನೀಡಲಾಗುತ್ತೆ. ಇನ್ನು 9ರಿಂದ ವಿಶ್ರಾಂತಿಯ ಸಮಯ ಆಗುತ್ತೆ. 9ರ ಒಳಗೆ 8ರಿಂದ 9ರಲ್ಲಿ ಕೈದಿಗಳನ್ನು ತಮ್ಮ ಕೊಠಡಿಗೆ ಕಳಿಸಿ ಬೀಗವನ್ನು ಹಾಕಲಾಗುತ್ತೆ. 9ರಿಂದ ರಾತ್ರಿಯ ವಿಶ್ರಾಂತಿ. ಕೈದಿಗಳಿಗೆ ದಿನಚರಿಯಲ್ಲಿ ಕೆಲವೊಮ್ಮೆ ಓದುವಿಕೆಗೆ ಅಥವಾ ಧಾರ್ಮಿಕ ಚಟುವಟಿಕೆಗಳಿಗೆ ಸಮಯ ನೀಡಲಾಗುತ್ತೆ. ಇದು ಜೈಲಿನ ನಿಯಮಾವಳಿಗಳಿಗೆ ಒಳಪಟ್ಟಿರುತ್ತೆ. ಊಟ ತಿಂಡಿಗಳಲ್ಲಿ ವಿಶೇಷವಾಗಿ ಏನನ್ನ ಕೊಡ್ತಾರೆ ಅಂದ್ರೆ ಸಹಜವಾಗಿ ಬೆಳಗಿನ ಉಪಹಾರ ಅವಲಕ್ಕಿ ಉಪ್ಪಿಟ್ಟು, ಚಪಾತಿ, ರಾಗಿ ಮುದ್ದೆ, ಇಡ್ಲಿ, ದೋಸೆ, ಚಟ್ನಿ, ಸಾಂಬಾರ್. ಮಧ್ಯಾಹ್ನದ ಊಟದಲ್ಲಿ ಅನ್ನ, ಸಾಂಬಾರ್, ಪಲ್ಯ, ಚಪಾತಿ, ಮೊಸರು ಅಥವಾ ಮಜ್ಜಿಗೆ, ಇಲ್ಲದಿದ್ದರೆ ಮುದ್ದೆಯನ್ನು ಕೂಡ ಕೊಡ್ತಾರೆ. ಇನ್ನು ರಾತ್ರಿಯ ಊಟದಲ್ಲಿ ಅನ್ನ, ದಾಲ್, ಪಲ್ಯ, ಚಪಾತಿ, ಕೆಲವೊಂದು ಸಾರಿ ಕಿಚಡಿಯನ್ನು ಕೂಡ ಕೊಡ್ತಾರೆ. ಕೈದಿಗಳಿಗೆ ವಿಶೇಷ ಆಹಾರಕ್ಕೆ ಶುಗರ್ ಇರುವಂಥವ್ರಿಗೆ, ಡಯಾಬಿಟಿಕ್ ಆಗಿರುವಂಥವ್ರಿಗೆ ಆರೋಗ್ಯಕರ ಆಹಾರಕ್ಕೆ ಅವಕಾಶ ಇರೋದಿಲ್ಲ. ಆದರೆ ವೈದ್ಯಕೀಯ ಕಾರಣಗಳಿದ್ದಾಗ ಕೆಲವೊಮ್ಮೆ ಬದಲಾವಣೆಗಳನ್ನು ಮಾಡಲಾಗುತ್ತೆ. ಕೈದಿ ತುಂಬ ಡಯಾಬಿಟಿಕ್ ಇದ್ದಾರೆ ಅಂದರೆ ಅವರಿಗೆ ಶುಗರ್ಗೆ ಆಗದಿದ್ದ ಹಾಗೆ ಕೆಲವೊಂದು ಆಹಾರವನ್ನು ಬದಲಾಯಿಸಲಾಗುತ್ತೆ. ಕೆಲಸಕ್ಕೆ ಸಂಬಳ ಎಷ್ಟು? ಇಲ್ಲಿ ಪ್ರಜ್ವಲ್ ರೇವಣ್ಣ ಕೆಲಸ ಮಾಡಿದ್ದಕ್ಕೆ ಸಂಬಳವನ್ನು ಕೂಡ ಕೊಡ್ತಾರೆ. ಯಾವುದೇ ಕೈದಿ ಕೂಡ ಅದು ಸಹಜ. ಇವರು ಕೆಲಸ ಮಾಡಿದ್ದಕ್ಕೆ 524 ರೂಪಾಯಿ ಸಂಬಳವನ್ನು ಕೊಡ್ತಾರೆ. ಹಾಗಾಗಿ ಜೈಲಿನ ಪ್ರತಿಯೊಬ್ಬ ಕೂಡ ಕೆಲಸದಲ್ಲಿ ಒಂದನ್ನು ಆಯ್ಕೆ ಮಾಡಬೇಕಾಗತ್ತೆ. ಆಯ್ಕೆ ಮಾಡಿದ ಕೆಲಸದಲ್ಲಿ ಕೆಲಸವನ್ನು ಮಾಡಿ ಸಂಬಳವನ್ನು ತಗೋಬೇಕಾಗತ್ತೆ. ಇನ್ನು ಒಂದು ವರ್ಷದ ನಂತರ ನಾನು ನಿಮಗೆ ಯಾವಾಗಲೇ ಹೇಳಿದ್ದೆ ಹೈಕ್ ಆಗುತ್ತೆ ಅಂತ. ಅರೆ ಕೌಶಲ್ಯ ಕೆಲಸಗಳಿಗೆ 548 ರೂಪಾಯಿಗಳಿಗೆ ಏರಿಕೆ ಆಗುತ್ತೆ. ಅಂದರೆ 24 ರೂಪಾಯಿಗಳನ್ನು ಹೆಚ್ಚಿಸಲಾಗುತ್ತೆ ಪ್ರತಿ ತಿಂಗಳಿಗೆ. 2 ವರ್ಷಗಳ ಅನುಭವದ ನಂತರ ನುರಿತ ಕೆಲಸಕ್ಕೆ 615 ರೂಪಾಯಿಗಳ ವೇತನ ಕೊಡಲಾಗುತ್ತೆ. ಈ ಸಂಬಳವನ್ನು ಕೈದಿಯ ಜೈಲಿನ ಖಾತೆಗೆ ಜಮಾ ಮಾಡಲಾಗುತ್ತೆ. ಇದನ್ನು ಬಿಡುಗಡೆಯಾದ ನಂತರ ಅಥವಾ ಕೈದಿಯ ಒಪ್ಪಿಗೆಯ ಮೇರೆಗೆ ಬಳಸಲಾಗುತ್ತೆ. ಇನ್ನು ಎಷ್ಟು ದಿನಕ್ಕೊಮ್ಮೆ ಪ್ರಜ್ವಲ್ ರೇವಣ್ಣ ಆಪ್ತರು, ಮನೆಯವರು ಬರಬಹುದು? ಕರ್ನಾಟಕದ ಜೈಲು ನಿಯಮಾವಳಿಗಳ ಪ್ರಕಾರ ಸಜಾಬಂದಿ ವಾರಕ್ಕೊಮ್ಮೆ ಆಪ್ತರು ಅಥವಾ ಕುಟುಂಬದವ್ರನ್ನ ಭೇಟಿಯಾಗೋಕೆ ಅವಕಾಶ ಇದೆ. ಈ ಭೇಟಿ ಸಾಮಾನ್ಯವಾಗಿ 30 ನಿಮಿಷದಿಂದ 1 ಗಂಟೆಯವರೆಗೂ ಇರುತ್ತೆ. ಜೈಲಿನ ಅಧಿಕಾರಿಗಳ ಸಮಕ್ಷಮದಲ್ಲೇ ಈ ಭೇಟಿ ನಡೆಯುತ್ತೆ. ಭೇಟಿಯ ಸಮಯವನ್ನು ಕೂಡ ಜೈಲಿನ ಆಡಳಿತ ನಿಗದಿಪಡಿಸುತ್ತೆ. ಎಂತಹ ಪ್ರಭಾವಿ ವ್ಯಕ್ತಿಯಾಗಿದ್ರೂ ಕೂಡ ಅವರು ಕಾಯಬೇಕಾಗುತ್ತೆ ಜೈಲಿನಲ್ಲಿ ತಮ್ಮ ಕೈದಿಯ ಭೇಟಿಗಾಗಿ. ಇನ್ನು ಕೈದಿಯ ವರ್ತನೆಯನ್ನು ಆಧರಿಸಿ ಈ ಸೌಲಭ್ಯವನ್ನು ನೀಡಲಾಗುತ್ತೆ. ಕೈದಿಯ ವರ್ತನೆ ವ್ಯತಿರಿಕ್ತವಾಗಿದ್ದರೆ ಭೇಟಿಗೆ ಅವಕಾಶಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ರಾಜಕೀಯ ಕೈದಿಗಳಿಗೆ ವಿಶೇಷ ಸೌಲಭ್ಯ ಇದೆ. ಅದು ವಕೀಲರ ಭೇಟಿಗೆ ಹಾಗೆ ವೈದ್ಯಕೀಯ ಸೌಲಭ್ಯಗಳಿಗೆ ಹೆಚ್ಚಿನ ಅವಕಾಶಗಳಿರುತ್ತೆ. ಯಾಕಂದರೆ ರಾಜಕೀಯ ಕೈದಿಗಳಿಗಿರುವಂಥ ವಿಶೇಷ ಸವಲತ್ತುಗಳಿದು. ಅವರು ತಮ್ಮ ಕೇಸನ್ನು ನಡೆಸುವಂಥ ವಕೀಲರನ್ನು ಭೇಟಿಯಾಗೋದಕ್ಕೆ ಕಾಲಕಾಲಕ್ಕೆ ಅವಕಾಶ ಇರುತ್ತೆ. ಇನ್ನು ಆರೋಗ್ಯದ ಸಮಸ್ಯೆಗಳಿದ್ದರೆ ಕೈದಿಗಳಿಗೆ ಶೀಘ್ರ ವೈದ್ಯಕೀಯ ಚಿಕಿತ್ಸೆಗೆ ಒತ್ತು ನೀಡಲಾಗುತ್ತೆ. ಔಪಚಾರಿಕವಾಗಿ ಯಾವುದೇ ಕೈದಿಗೂ ವಿಶೇಷ ಸೌಲಭ್ಯ ನೀಡಲಾಗೋದಿಲ್ಲ. ಅದೇ ರೀತಿ prajwal revanna ಅವ್ರನ್ನ ಸಾಮಾನ್ಯ ಕೈದಿಯಂತೆ ನಡೆಸಿಕೊಳ್ಳಲಾಗುತ್ತೆ. ಜೈಲು ನಿಯಮಗಳನ್ನು ಅವರು ಅನುಸರಿಸಬೇಕಾಗುತ್ತೆ. ಯಾವುದೇ ವಿಶೇಷ ಸೌಲಭ್ಯ ಇರೋದಿಲ್ಲ ಅನ್ನೋದು ಸದ್ಯದ ಮಾಹಿತಿ. ಆದರೆ ರಾಜಕೀಯ ಕೈದಿಗಳು ಸಹಜವಾಗಿಯೇ ಹೊರಗಿನಿಂದ ಒತ್ತಡಗಳನ್ನು ತಂದು ಅಡ್ಡದಾರಿಯನ್ನು ಹಿಡಿದು ತಮಗೆ ಬೇಕಾದ್ದನ್ನೆಲ್ಲ ಪಡೆದುಕೊಳ್ಳೋದು, ಹಾಗೆ ತಮಗೆ ಯಾವುದ್ಯಾವುದೋ ಅವಶ್ಯಕತೆ ಇದೆಯೋ ಅದನ್ನೆಲ್ಲ ಅಕ್ರಮವಾಗಿ ಆದರೂ ತರಿಸ್ಕೊಳ್ಳುವಂಥದ್ದು, ಇಲ್ಲ ಸಕ್ರಮವಾಗಿ ಪೊಲೀಸ್ನವರ ಜೊತೆಗೆ ಜೈಲರ್ಗಳ ಜೊತೆಗೆ ಒಂದಷ್ಟು ಡೀಲಿಂಗ್ ಮಾಡಿಕೊಂಡು ಜೈಲಿನ ಒಳಗೆ ಬೇಕಾದೆಲ್ಲ ವ್ಯವಸ್ಥೆ ಮಾಡಿಕೊಂಡಿರುವಂಥ ಸಾಕಷ್ಟು ಮಾಧ್ಯಮಗಳಲ್ಲಿ ಒಂದಷ್ಟು ಸೀಕ್ರೆಟ್ ಆಪರೇಷನ್ಗಳಾಗಿ ಅದು ಕೂಡ ಪತ್ತೆ ಆಗಿರುವಂಥದ್ದು ಇದೆ. ಹಾಗಾಗಿ prajwal revanna ತುಂಬ ಒಂದಷ್ಟು ಹೀನಿಯಸ್ ಕ್ರೈಮ್ನ ರೀತಿಯಲ್ಲಿ ಪ್ರಕರಣದಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ಅವರಿಗೆ ಕಠಿಣವಾದಂಥ ಶಿಕ್ಷೆ ಇರುತ್ತೆ. ರಾಜಕೀಯ ಕೈದಿಯಾಗಿ ಅವ್ರನ್ನ ಕನ್ಸಿಡರ್ ಮಾಡೋದಿಲ್ಲ ಅನ್ನುವಂಥ ಮಾಹಿತಿಗಳು ಹೊರಗೆ ಬರ್ತಾ ಇವೆ.